ಹಾಯ್ ಹಾಂ ಎಲ್ಲ ನನ್ನ ಪ್ರೀತಿ ಕನ್ನಡಿಗರಿಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇದು ಇವತ್ತಿನ ಮಿನಿ ಬ್ಲಾಗ್, ಸಂಡೇ ಸ್ಪೆಷಲ್ ಅಂತ ಇತ್ತಲ್ಲ. ನಾನು ನಮ್ಮ ಮನೆಯವರು ರಜೆ ಇತ್ತು, ಬೆಂಗಳೂರಿಗೆ ಹೋದ. ನಾನು ಹೋಗೋ ಅಷ್ಟೊತ್ತು ನಮ್ಮ ಅಕ್ಕ ಬಿರಿಯಾನಿ, ಕಬಾಬು, ಫ್ರೈಯು ಎಲ್ಲ ಮಾಡಿದ್ನು. ನಂಗೆ ತುಂಬ ಹೊಟ್ಟೆ ಹಸಿತು. ಹೋಗಿದ ತಕ್ಷಣ ಚಿಕನ್ ಫ್ರೈಯು, ಬಿರಿಯಾನಿ ಹಾಕ್ಕೊಂಡು ತಿಂದು ಮತ್ತು ಶಾಪಿಂಗ್ ಹೋಗೋಣ ಅಂದ್ಬಿಟ್ಟು ನಾನು ಮತ್ತು ನಮ್ಮ ಕಾವ್ಯ ಫ್ರೆಂಡ್ಸ್ ಎಲ್ಲ ಹೋದೆ. ನಮ್ಮ ಕಾವ್ಯ ಟ್ರಿಪ್ ಹೋಗ್ತಿದ್ಲು ನನ್ನ ಮಗಳು. ಅವಳಿಗೆಲ್ಲ ಬಟ್ಟೆ ತೊಗೊಳ್ಳೋಣ ಅಂತ ಎಲ್ಲ ಅಲ್ಲಿ ಹೋಗಿದ್ದೆ ಮಾಲಿಗೆಲ್ಲ. ವಿಶಾಲ್ ಮಾರ್ಟ್ಗೆ ನಾನು, ನಮ್ಮ ಸಿಸ್ಟರು ಅವರೆಲ್ಲ ಹೋಗಿದ್ದೆವು, ಫ್ರೆಂಡ್ಸ್ ಎಲ್ಲ. ಹಾಗೆ ಅವಳಿಗೆಲ್ಲ ಯಾವ ಬಟ್ಟೆ ಸೆಲೆಕ್ಟ್ ಮಾಡ್ತಿದ್ಲು ನಮ್ಮ ಅಕ್ಕ. ಹಾಗೆ ನನಗೂ ಒಂದು ಟೀ ಶರ್ಟ್ ಸೆಲೆಕ್ಟ್ ಮಾಡು ಅಂತ ಸೆಲೆಕ್ಟ್ ಮಾಡ್ತಿದ್ದು. ಹಾಗೆ ಮೇಲೆ ಬಂದು ಮೇಲೆ ಸ್ಟೆಪ್ ಬಂದಿದ್ದ ತಕ್ಷಣ ನನ್ನ ಮಗನಿಗೆ ಒಂದು ವಾಟ್ರ್ can ತೊಗೊಳ್ಳೋಣ, ಬಿಸ್ಲೆರಿ ವಾಟ್ರ್ can ಅಂತ ನೋಡ್ತಾಯಿದ್ದ. ಅವನಿಗೂ ಒಂದು ಬಿಸ್ಲೆರಿ ವಾಟ್ರ್ can ತೊಗೊಂಡು. ಗ್ಲಾಸ್ ಎಲ್ಲ ತುಂಬ ಇಷ್ಟ ಆಯಿತು. ಆದರೆ ಏನು ಮಾಡೋದು, ತಗೊಳ್ಳೋಕ್ಕಾಗಲಿಲ್ಲ. ಏಕೆಂದರೆ ನನ್ನ ಮಗ ಹೊಡೆದಾಕ್ಬಿಡ್ತಾನೆ ಅಂದ್ಬಿಟ್ಟು ನಮ್ಮ ಅಕ್ಕ ಬಾಕ್ಸ್ ಎಲ್ಲ ಚೆಕ್ ಮಾಡ್ತಿದ್ಲು. ಇವು ನಿಮ್ಮ ಮನೆಗೆ ತೊಗೊಂಡೋಗಿ ಬರೀ 170 ರೂಪಾಯಿ ಅಂದಿದ್ಲು. ಏ ನಮ್ಮ ಮನೆ ಇರೋವೇ ಸಾಕು, ರಿಷಿ ಹೊಡೆದಾಕ್ಬಿಡ್ತಾನೆ, ಬೇಡ ಇವೆಲ್ಲ ಅಂತಂದೆ. ಬರೀ 100 ರೂಪಾಯಿ ತೊಗೊಂಡೋಗಿ ಅಂತ ಹೇಳ್ತಿದ್ಲು. ಬೇಡ ಬೇಡ ನನಗೆ ಅಂತ ಅಂದೆ. ಮತ್ತು ಹಂಗೆಲ್ಲ ನೋಡ್ಕೊಂಡು ಬಂದೆ. ಮುಂದೆ ಬಂದಾದಮೇಲೆ ಜಸ್ಟ್ ಬರೀ 100 ರುಪೀಸ್ ಇತ್ತು, ತಗೋ ತಗೋ ಅಂದ್ಲು. ನಾನು ತೊಗೊಳ್ಳಿಲ್ಲ, ಬೇಡ ಅಂದ್ಬಿಟ್ಟು. ಹಂಗೆ ನೋಡಿ ನೆಕ್ಸ್ಟು ಏನು ನನ್ನ ಮಗಳು ಫ್ಲವರೆಲ್ಲ ನನಗಂತೂ ತುಂಬ ಇಷ್ಟ ಆಯಿತು. ಫ್ಲವರೇ ಜಾಸ್ತಿ ಇತ್ತು, 300 ರುಪೀಸ್ ಅಂತೆ ಜೊತೆ ಜಾಸ್ತಿ ಆಯಿತು. ನನಗೆ ಇಷ್ಟ ಆಯಿತು, ಆದರೆ ತೊಗೊಳ್ಳಿಲ್ಲ. ನಮ್ಮ ಮನೆ ನನ್ನ ಮಗ ಎಲ್ಲ ಹೊಡೆದಾಕ್ಬಿಡ್ತಾನೆ ಅಂದ್ಬಿಟ್ಟು. ಫೈನಲಿ ಎಲ್ಲ ಬಿಲ್ ಮಾಡಿಸ್ತಿದ್ದ. ಬಿಲ್ ಮಾಡಿಸ್ಕೊಂಡು ಎಲ್ಲ ನೋಡಿ ಎಲ್ಲ ಬಿಲ್ ಆಯ್ತಿತ್ತು. ಬಿಲ್ಲು ಜಸ್ಟು ಅಂತೆಲ್ಲ ಸುಮ್ಮನಿರವ. ಆಮೇಲೆ ಬಿಲ್ಲೆಲ್ಲ ಪ್ಲೇ ಮಾಡಿ ನಮ್ಮ ಅಕ್ಕನೇ ಬಿಲ್ ಕೊಟ್ಟಳು, ನಾನೇನು ಕೊಡೋಕೆ ಹೋಗಲಿಲ್ಲ. ನನ್ನ ಹತ್ರ ಅಮೌಂಟ್ ಇರಲಿಲ್ಲ, ಬಟ್ ನಮ್ಮ ಅಕ್ಕನೇ ಕೊಟ್ಟಳು. ಅಲ್ಲಿ ಮಾಲ್ಗಳಲ್ಲಿ ತುಂಬ ರೇಟು ಗೈಸ್. ಒಂದು ಬ್ಯಾಗು ಸಹ ನೂರ ಅಲ್ಲ 15 ರೂಪಾಯಿ ಇತ್ತು. ಮತ್ತು ತುಂಬ ಸಂಡೇ ಬೇರೆ ಥರ ತುಂಬ ಜನ ಆಗಿತ್ತು. ಇಷ್ಟು ನಮ್ಮ ಬಟ್ಟೆ ಎಲ್ಲ ಪ್ಯಾಕಿಂಗು. ಇವತ್ತಿನ ಮಿನಿ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಮಿನಿ ಬ್ಲಾಗು ನೋಡಿ, ಬಿಲ್ಲು ಸಮೇತ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ನನ್ನ ಮಿನಿ ಬ್ಲಾಗ್ ಇಷ್ಟ ಆಗಿದ್ದರೆ thank you. ಎಲ್ಲ ಹೀಗೆ ಸಪೋರ್ಟ್ ಮಾಡ್ತೀರಿ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಆಶಾ. ಎಲ್ಲರೂ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರ ಅಂದ್ಕೊಂಡಿದ್ದೀನಿ.